ಪಾರಿಜಾತ ಹೂವು ಅಥವಾ ಪಾರಿಜಾತ ಗಿಡ ಪುರಾಣ ಕಾಲದಿಂದನೂ ತುಂಬ ಶ್ರೇಷ್ಠವಾದ ಹೂವು, ಶ್ರೇಷ್ಠವಾದ ಗಿಡ ಅನ್ನೋದು ನಮಗೆಲ್ರಿಗೂ ಗೊತ್ತು. ಈ ಪಾರಿಜಾತ ಹೂವು ಮಧ್ಯರಾತ್ರಿ ಅರಳುತ್ತೆ, ಬೆಳಗ್ಗೆ ಅಷ್ಟರೊಳಗೆ ಆ ಹೂವೆಲ್ಲ ಕೆಳಗಡೆ ಬಿದ್ದಿರುತ್ತೆ. ಮಧ್ಯರಾತ್ರಿ ಅರಳೋದ್ರಿಂದ ಇದನ್ನು ನೈಟ್ ಜಾಸ್ಮಿನ್ ಅಂತ ಕೂಡ ಕರೀತಾರೆ. ಈ ಹೂವಿನ ಸುವಾಸನೆ ತುಂಬ ಚೆನ್ನಾಗಿರುತ್ತೆ. ಮರದ ಹತ್ರ ನಿಂತ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇರುತ್ತೆ. ಈ ಪಾರಿಜಾತ ಗಿಡದಲ್ಲಿ ಸೆಪ್ಟೆಂಬರಿಂದ ಹೂ ಬರೋಕ್ಕೆ ಶುರುವಾಗುತ್ತೆ. ಹೂ ಬಂದು ಹೋದ್ಮೇಲೆ ಅದರಲ್ಲಿ ಈ ರೀತಿ ಬೀಜಗಟ್ಟೋಕ್ಕೆ ಶುರುವಾಗುತ್ತೆ. ಬೀಜಗಳಿಂದ ಬೆಳೆಯೋರು ಫೆಬ್ರವರಿ ತಿಂಗಳಲ್ಲಿ ಬೆಳಿಬಹುದು. ಈ ಹೂವಿನ ಸೌಂದರ್ಯ ತುಂಬ ಚೆನ್ನಾಗಿರುತ್ತೆ. ಕೆಳಗಡೆ ತೊಟ್ಟು ಆರೆಂಜ್ ಕಲರ್ ಇದ್ದರೆ ಮೇಲ್ಗಡೆ ದಳಗಳು ವೈಟ್ ಕಲರ್ ಇರುತ್ತೆ. ಈ ರೀತಿ ತುಂಬ ಯುನೀಕ್ ಆಗಿರೋ ಹೂವು ಅಂತಲೇ ಹೇಳ್ಬಹುದು. ಈ ಪಾರಿಜಾತ ಗಿಡದಲ್ಲಿ ಸೆಪ್ಟೆಂಬರಿಂದ ಹೂ ಬರೋಕ್ಕೆ ಶುರುವಾಗುತ್ತೆ. ಹೂ ಬಂದು ಹೋದ್ಮೇಲೆ ಅದರಲ್ಲಿ ಈ ರೀತಿ ಬೀಜಗಟ್ಟೋಕ್ಕೆ ಶುರುವಾಗುತ್ತೆ. ಬೀಜಗಳಿಂದ ಬೆಳೆಯೋರು ಫೆಬ್ರವರಿ ತಿಂಗಳಲ್ಲಿ ಬೆಳಿಬಹುದು. ಕಟ್ಟಿಂಗಿಂದ ಬೆಳೆಯೋದಾದರೆ ಅಥವಾ ಹೊಸದಾಗಿ ನರ್ಸರಿಯಿಂದ ಗಿಡ ತಂದು ಬೆಳೆಯೋರು ಜೂನ್ ತಿಂಗಳಲ್ಲಿ ಬೆಳಿಬಹುದು. ಕಟ್ಟಿಂಗಿಂದ ಬೆಳೆಯೋದಾದರೆ ಅಷ್ಟು ಈಸಿಯಾಗಿ ಎಲ್ಲ ಕಟ್ಟಿಂಗ್ಗಳು ಬೆಳೆಯಲ್ಲ, ಕಸಿ ಕಟ್ಬಿಟ್ಟು ಬೆಳಿಬಹುದು. ಏರ್ ಲೇಯರಿಂಗ್ ಮಾಡಿಬಿಟ್ಟು ಕೂಡ ಬೆಳಿಬಹುದು. ಪಾರಿಜಾತದ ಹಳೆ ವಿಡಿಯೋದಲ್ಲಿ ನಾನು ಈಗಾಗಲೇ ಏರ್ ಲೇಯರಿಂಗ್ ಬಗ್ಗೆ ತೋರಿಸಿದ್ದೀನಿ. ಬೀಜಗಳಿಂದ ಬೆಳೆಯೋದಾದರೆ ಹೂ ಬರೋದಕ್ಕೆ ಎರಡು ವರ್ಷನಾದರೂ ಟೈಮ್ ಬೇಕಾಗತ್ತೆ. ಹಾಗಾಗಿ ನೀವು ನರ್ಸರಿಯಲ್ಲಿ ಏನಾದರೂ ಈ ಪಾರಿಜಾತ ಗಿಡನ ತೊಗೊಳಕ್ಕೆ ಹೋದಾಗ ಅದರಲ್ಲಿ ಹೂವಿರಲ್ಲ, ತುಂಬ ಚಿಕ್ಕ ಗಿಡಗಳಲ್ಲಿ ಹೂವಿರಲ್ಲ. ಹಾಗಾದರೆ ಪಾರಿಜಾತ ಗಿಡನ ಯಾವ ರೀತಿ ನೀವು ಗುರ್ತಿಡಿಬೋದು ಅಂತಂದರೆ ಎಲೆಗಳನ್ನ ಮುಟ್ಬಿಟ್ಟು ನೋಡಬೇಕು. ಇದ್ರ ಎಲೆಗಳು ತುಂಬ ರಫ್ ಆಗಿರುತ್ತೆ, ಸ್ಯಾಂಡ್ ಪೇಪರ್ ಇರುತ್ತಲ್ಲ ಅದೇ ರೀತಿ ಟೆಕ್ಸ್ಚರ್ ಇರುತ್ತೆ. ಸೌಂಡ್ ಕೂಡ ಅದೇ ರೀತಿ ಬರ್ತಾ ಇರುತ್ತೆ. ಆ ಎಲೆನ ನೀವು ಮುದ್ರಿ ನೋಡಿದಾಗ ಒಣಗಿರೋ ಎಲೆಗಳು ಯಾವ ರೀತಿ ಸೌಂಡ್ ಬರುತ್ತೆ ಅದೇ ರೀತಿ ಸೌಂಡ್ ಬರ್ತಾ ಇರುತ್ತೆ. ಇದರಿಂದ ನೀವು ಪಾರಿಜಾತ ಗಿಡಗಳನ್ನ ಗುರ್ತಿಡಿಬೋದು. ಯಾಕೆ ಅಂದರೆ ನರ್ಸರಿಗಳಲ್ಲಿ ತುಂಬ ಚಿಕ್ಕ ಗಿಡಗಳಿರುತ್ತೆ, ಆ ಚಿಕ್ಕ ಗಿಡಗಳಲ್ಲಿ ಹೂವಿರಲ್ಲ. ಹಾಗೆ ನರ್ಸರಿಗಳಲ್ಲಿ ಇದೇ ರೀತಿ ತುಂಬ ಗಿಡಗಳಿರುತ್ತೆ. ಇದರಲ್ಲಿ ಪಾರಿಜಾತ ಗಿಡಗಳು ಯಾವುದು ಅನ್ನೋದನ್ನ ನೀವು ಈ ರೀತಿ ಕಂಡುಹಿಡ್ಕೋಬೋದು. ಈ ಪಾರಿಜಾತ ಗಿಡ ತುಂಬ ದೊಡ್ಡ ಮರ ಆಗಿ ಬೆಳೆಯುತ್ತೆ. ಆದರೆ ದೊಡ್ಡ ಪಾಟ್ಗಳಲ್ಲಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಬೆಳಿಬಹುದು. ಹೂ ಚೆನ್ನಾಗಿ ಬಿಡಬೇಕು ಅಂದರೆ ಆದಷ್ಟು ದೊಡ್ಡ ಗ್ರೋ ಬ್ಯಾಗ್ ಅಥವಾ ದೊಡ್ಡ ಪಾಟ್ಗಳಲ್ಲೇ ಬೆಳೆಯೋದು ಒಳ್ಳೆಯದು. ತುಂಬ ದೊಡ್ಡ ಮರ ಆಗಿ ಬೆಳೆಯೋದು ಬೇಡ ಅಂದರೆ ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಪ್ರೂನಿಂಗ್ ಮತ್ತು ಕಟ್ಟಿಂಗ್ ಮಾಡ್ತಾ ಇರಬೇಕು. ನಾವು ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಈ ರೀತಿ ಅರ್ಧಕ್ಕೇ ಕಟ್ಟಿಂಗ್ ಮಾಡ್ತೀವಿ. ಅಲ್ಲಿಂದನೇ ಎಷ್ಟೊಂದು ಹೊಸ ಬ್ರಾಂಚಸ್ ಹೊರಟಿದೆ ನೋಡಿ. ಇಲ್ಲಿ ಮರ ತುಂಬ ದೊಡ್ಡದಾಗಿ ಬೆಳೆಯೋದಕ್ಕೆ ಜಾಗ ತುಂಬ ಕಡಿಮೆ ಆಯಿತು. ಹಾಗಾಗಿ ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಇದಕ್ಕೆ ಕಟ್ಟಿಂಗ್ ಮಾಡ್ತೀವಿ. ಈ ಪಾರಿಜಾತ ಗಿಡಕ್ಕೆ ಬಿಸಿಲು ತುಂಬ ಚೆನ್ನಾಗಿರಬೇಕು. ಇಡೀ ದಿನ ಬಿಸಿಲು ಬೀಳೋ ಅಂಥ ಜಾಗದಲ್ಲೇ ಇರಬೇಕು. ಇಡೀ ದಿನ ಬಿಸಿಲು ಬೀಳದೆ ಹೋದರೂ ಕೂಡ ಆರರಿಂದ ಏಳು ಗಂಟೆನಾದರೂ ಬಿಸಿಲು ಬೀಳಬೇಕು.
ಈ ಪಾರಿಜಾತ ಗಿಡನ ಲಕ್ಕಿ ಪ್ಲಾಂಟ್ ಅಂತಲೂ ಕರೀತಾರೆ. ಇದರಲ್ಲಿ ಔಷಧಿ ಗುಣಗಳು ತುಂಬ ಜಾಸ್ತಿ ಇರೋದ್ರಿಂದ ಇದನ್ನು ಆಯುರ್ವೇದಿಕ್ ಮೆಡಿಸಿನಲ್ಲಿ ಯೂಸ್ ಮಾಡ್ತಾರೆ. ಈ ಹೂವು ಮಧ್ಯರಾತ್ರಿ ಅರಳೋದ್ರಿಂದ ಬೆಳಗ್ಗೆ ಆಗೋಷ್ಟರೊಳಗೆ ಕೆಳಗಡೆ ಬಿದ್ದಿರುತ್ತೆ. ಇದೊಂದೇ ಹೂವು ಕೆಳಗಡೆ ಬಿದ್ದಿರೋ ಹೂವನ್ನು ಕೂಡ ದೇವ್ರಿಗೆ ಮುಡಿಸ್ಬೋದಂತೆ. ಹಾಗಾಗಿ ಆ ಹೂವು ಚೆನ್ನಾಗಿರಬೇಕು ಅಂದರೆ ಈ ಗಿಡದ ಕೆಳಗೆ ಒಂದು ಬಟ್ಟೆನ ಹಾಸ್ಬಿಟ್ಟು ಅದರಲ್ಲಿ ಹೂವನ್ನ ಕಲೆಕ್ಟ್ ಮಾಡಿಬಿಟ್ಟು ದೇವ್ರಿಗೆ ಮುಡಿಸ್ಬೋದು.